ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತುಂಬ ಸಿಂಪಲ್ಲಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ದಿಢೀರಾಗುತ್ತೆ, ತುಂಬ ಬೇಗ ಆಗುತ್ತೆ. ನೀವು ಒಂದು ಸತಿ ಮಾಡಿ ನೋಡಿರಿ. ಇಲ್ಲ ನಾನು ಒಂದು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ನೀವು ಫಸ್ಟ್ ಟೈಮ್ ಟ್ರೈ ಮಾಡೋದಾರಾದರೆ ಒಂದು ತೊಗೊಳ್ಳಿ, ಯಾಕಂದರೆ ಬೇಗ ಖಾಲಿ ಆಗುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಅದರಿಂದ ನಾನು ಅದ್ರ ಮೇಲೆ ನೀಟಾಗಿ ವಾಶ್ ಮಾಡಿ ಒರೆಸಿ ಅದ್ರ ಸಿಪ್ಪೆ ಎಲ್ಲ ತೆಗೆದುಬಿಡ್ತಾ ಇದ್ದೀನಿ. ಯಾಕಂದರೆ ಸಿಪ್ಪೆ ಕೆಲವ್ರು ಹಾಕ್ತಾರೆ, ಸಾಮಾನ್ಯವಾಗಿ ಹಾಕಲ್ಲ ಅನಿಸುತ್ತೆ ಏನೋ ಗೊತ್ತಿಲ್ಲ, ನಾನು ಹಾಕಿಲ್ಲ, ನನಗೆ ಇಷ್ಟ ಆಗಲ್ಲ ಸಿಪ್ಪೆ ಇದ್ದರೆ. ತುಂಬ ಜನ ಹಾಕ್ತಾರೆ, ಹೌದು, ನಾನು ನೋಡಿದ್ದೀನಿ, ಅಮ್ಮ ಎಲ್ಲ ಹಾಕಿದ್ದಾರೆ. ನಾನು ಅದು ಮರ್ತೋಗಿದ್ದೆ ಅನಿಸುತ್ತೆ. ನಾನು ಇರಲಿ ಬಿಡಿ, ಅದು ಸಿಪ್ಪೆ ತೆಗೆದ್ಬಿಡೋಣ, ಚೆನ್ನಾಗಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ತೆಗೆದುಬಿಟ್ಟೆ. ತೆಗೆದ್ಬಿಟ್ಟು ನೀಟಾಗಿ ಸಣ್ಣಕ್ಕೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಯಾಕಪ್ಪ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ ಅಂದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತಲ್ವ ಮಕ್ಕಳಿಗೆ ಅಂದ್ಬಿಟ್ಟು. ಇದು ನಾನು ಮಾಡಿದ ತಕ್ಷಣ ಖಾಲಿ ಆಗುತ್ತೆ, ಯಾಕಂದರೆ ಒಂದೇ ಕಾಯಲ್ವ ಹಾಕಿದ್ದು, ಅದರಿಂದ ಬೇಗ ಖಾಲಿ ಆಯಿತು. ಎಷ್ಟು ಟೇಸ್ಟ್ ಇತ್ತು ಅಂದರೆ ನೀವು ಒಂದು ಸತಿ ಟ್ರೈ ಮಾಡಲೇಬೇಕು, ಇದು ಸಖತ್ತಾಗಿತ್ತು. ನೀವು ಬಿಸಿ ಬಿಸಿ ತಿಂದರೂ ಓಕೆ, ತಣ್ಣಗಾದ್ಮೇಲೆ ಮೊಸರನ್ನ ಜೊತೆ ತಿನ್ನಿ, ಸಖತ್ತಾಗಿರುತ್ತೆ. ಇಲ್ಲಿ ನಾನು ಒಂದು ಪ್ಯಾನ್ಗೆ ಒಂದು 1 ಸ್ಪೂನ್ ಸಾಸಿವೆ, 1/4 ಟೀ ಸ್ಪೂನ್ ಮೆಂತ್ಯ ಎರಡು ಫ್ರೈ ಮಾಡಿ ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 1 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗ್ಬಿಟ್ಟಿದ್ದೀನಿ. ಯಾಕಂದರೆ ಬಿಸಿಯಲ್ಲಿ ಹಾಕಿದ್ರೆ ಮಾವಿನಕಾಯಿ ಚೆನ್ನಾಗಿರಲ್ಲ ಅಂತ. ತಣ್ಣಗಾದ್ಮೇಲೆ ಮಾವಿನಕಾಯಿ ಕಟ್ ಮಾಡಿದ್ದೀವಲ್ವ, ಅದನ್ನು ನೀಟಾಗಿ ವಾಶ್ ಮಾಡಿರ್ತೀವಲ್ವ, ಅದನ್ನು ಪೀಸಸ್ ಎಲ್ಲ ಅದಕ್ಕೆ ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಎಷ್ಟು ಅದು ಸಾಸಿವೆ ಹಾಕಿದಾಗ ಕರಿಬೇವು ಹಾಕಿದಾಗ ಗೊತ್ತಲ್ವ, ಸ್ಮೆಲ್ ಹಂಗಿರುತ್ತೆ. ಈಗ ನಾವು ಪೇಸ್ಟ್ ಮಾಡಿಕೊಂಡಿದ್ವಲ್ವ ಮೆಂತ್ಯ ಹಾಗೂ ಸಾಸಿವೆನ, ಆ ಪೇಸ್ಟ್ನ ಹಾಕ್ಕೊಂಬಿಡಿ. ಎಷ್ಟು ಅದು ಏನಕ್ಕೆ ಹಾಕೋದು ಅಂದರೆ ಸೇಮ್ ನಿಮಗೆ ಉಪ್ಪಿನಕಾಯಿ ತಿನ್ನೋ ಫ್ಲೇವರೇ ಕೊಡುತ್ತೆ, ನೀವು ಹೊರಗಡೆಯಿಂದ ತರ್ತೀರಲ್ಲ ಆ ಫ್ಲೇವರೇ ಕೊಡುತ್ತೆ. ಇವಾಗ ನಿಮ್ಮ ಖಾರಕ್ಕೆ ತಕ್ಕಂಗೆ ನಿಮ್ಮ ಮನೇಲಿ ಹೇಗೆ ಜಾಸ್ತಿ ತಿಂತಾರಾ ಕಮ್ಮಿ ತಿಂತಾರಾ, ನಾನು ಇಲ್ಲಿ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಇರುತ್ತಲ್ವ ತೋತಾಪುರಿ ಮಾವಿನಕಾಯಿ, ಖಾರ ಆದರೆ ಸಖತ್ತಾಗಿರುತ್ತೆ ಈ ಚಳಿಗೆ ಅಂದ್ಬಿಟ್ಟು ನಾನು 1.5 ಸ್ಪೂನ್ ಖಾರ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಯಾವತ್ತಿದ್ರೂ ಕಮ್ಮಿ ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಹಾಕ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ, ಕಮ್ಮಿ ಹಾಕ್ಕೊಂಡ್ರೆ ಬೇಕಾದ್ರೆ ನಾವು ಹಾಕ್ಕೋಬೋದು. ಆಮೇಲೆ ಒಂಚೂರು 1/4 ಟೀ ಸ್ಪೂನ್ ಅರಿಶಿನ ಹಾಕ್ಕೊಂಡು, ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ ಅದನ್ನು. ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿತ್ತು ಅಂದರೆ ಮಾಡ್ತಾ ಮಾಡ್ತಾನೆ ಅರ್ಧ ಖಾಲಿ ಆಗೋಯ್ತು. ನಾನೇ ಅರ್ಧ ತಿನ್ಕೊಂಬಿಟ್ಟಿದ್ದೀನಿ ಕಟ್ ಮಾಡಿದಾಗ, ಸಖತ್ತಾಗಿತ್ತು. ಫೈನಲಾಗಿ ನೋಡಿ ಈ ಥರ ಬಂತು, ಎಷ್ಟು ಚೆನ್ನಾಗಿತ್ತು ಅಂದರೆ ನನ್ನ ಮಗ ಅಂತೂ ತುಂಬ ಇಷ್ಟ ಬಿತ್ತಿದ್ದ, ಯಾಕೆಂದರೆ ಒಂದೇ ಕಾಯಿ ಅಲ್ವಾ, ಬೇಗ ಖಾಲಿ ಆಯಿತು, ತುಂಬ ಚೆನ್ನಾಗಿತ್ತು. ಹಾಗೆ ನಾನು ಮಾಡ್ತಾಯಿದ್ರೆ ಹಾಗೆ ನನ್ನ ಚಿಕ್ಕ ಮಗ ಬಂದ ಸ್ಕೂಲಿಂದ, ಅವ್ನಿಗೆ ಆಪಲ್ ಜ್ಯೂಸ್ ಬೇಕು ಅಂದ. ಮತ್ತು ಅವ್ನಿಗೆ ಆಪಲ್ ನಾನು ಹೇಳ್ದೆ ಕಟ್ ಮಾಡ್ಕೊಂಡು ಕೊಡ್ತೀನಿ ತಿನ್ನಪ್ಪ ಅಂದರೆ ಕೇಳಿಲ್ಲ, ನಂಗೆ ಜ್ಯೂಸೇ ಬೇಕು ಅಂದ. ಸರಿ ಅಂತ ನಾನು ಜ್ಯೂಸ್ ಮಾಡಿಕೊಟ್ಟೆ. ನಂಗೆ ನಿಜವಾಗ್ಲೂ ಫ್ರೆಂಡ್ಸ್ ಆಪಲ್ ಜ್ಯೂಸ್ ಅಂದರೆ ಅದು ಹೆಂಗೆ ಕುಡಿತಾರೋ ಗೊತ್ತಿಲ್ಲ, ನನಗೆ ಪೈನಾಪಲ್ ಬಿಟ್ಟು ನನಗೇನೂ ಇಷ್ಟ ಆಗಲ್ಲ. ಆಪಲ್ ಜ್ಯೂಸೇ ಬೇಕಂತ ಹಠ ಮಾಡಿ ನಾನು ಇಲ್ಲಿ ಆಪಲ್ಲು ಒಂಚೂರು ಶುಗರು, ಇದು ನಿಮ್ಗೆ ಆಪ್ಷನಲ್ಲು, ಹಾಲು ಬೇಕಾದರೆ ಹಾಲು ಹಾಕ್ಕೊಬಿಡ್ರಿ, ಇಲ್ಲ ನನ್ನ ಮಗ ಹಾಲು ಬೇಡ ಅಂದ, ಬರೀ ನೀರು ಹಾಕಿ ಒಂಚೂರು ಶುಗರ್ ಹಾಕಿ ಕೊಟ್ಟೆ ಅವನಿಗೆ.
ಚೆನ್ನಾಗಿತ್ತು ಅಂತ ಹೇಳ್ದ. ನನಗಂತೂ ಒಂಚೂರು ಟೇಸ್ಟ್ ನೋಡಿದೆ, ಸೇಮ್ ಆಪಲ್ ತಿಂದಂಗೆ ಅದು ಅನ್ನಿಸ್ಬಿಡ್ತು, ನನಗೆ ಇಷ್ಟ ಆಗಿಲ್ಲ. ಮತ್ತು ಅವನು ಕುಡಿದು ಹೋದ. ಫೈನಲಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಕತೆ ಇಷ್ಟು. ಇಲ್ಲಿ ಆಪಲ್ ಜ್ಯೂಸ್ ರೆಡಿ ಆಯಿತು. ತುಂಬ ಚೆನ್ನಾಗೇ ಬಂದಿತ್ತು ಅಂತ ಹೇಳ್ದ ನನ್ನ ಮಗ. ನನಗೆ ಗೊತ್ತಿಲ್ಲ, ನನಗಿಷ್ಟ ಆಗಿಲ್ಲ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.